ನಮಸ್ಕಾರ business owners, hope you all are doing good. ನನ್ನ ಹೆಸರು Shivaraj Moger, Bridging Bird ಅನ್ನೋ ಡಿಜಿಟಲ್ ಮಾರ್ಕೆಟಿಂಗ್ ಕಂಪ್ನಿಯ ಡಿಜಿಟಲ್ ಮಾರ್ಕೆಟಿಂಗ್ ಹೆಡ್ ಹಾಗೆ ಫೌಂಡರ್ ಕೂಡ. ಸೊ ಈ ವಿಡಿಯೋ ಮಾಡ್ತಾ ಇರುವಂತಹ ಮೂಲ ಉದ್ದೇಶ, ಇವಾಗ ನಿಮಗೆ ಸರ್ಟನ್ ಸ್ಕ್ರೀನ್ಶಾಟ್ ಕಾಣಿಸ್ತಾ ಇದೆ ನನ್ನ ಸ್ಕ್ರೀನ್ ಮೇಲೆ. ಸೊ ಈ ಸ್ಕ್ರೀನ್ಶಾಟ್ಸ್ ಹಲವಾರು ಬಿಸ್ನೆಸ್ಗಳ ಡಿಜಿಟಲ್ ಮಾರ್ಕೆಟಿಂಗ್ ಅಡ್ವರ್ಟೈಸ್ಮೆಂಟ್ ರನ್ ಮಾಡಿರುವಂಥದ್ದು. ಇದನ್ನು ಸ್ಪಾನ್ಸರ್ಡ್ ಆ್ಯಡ್ಸ್ ಫೇಸ್ಬುಕ್ ಅನ್ನೋ ಒಂದು ಪ್ಲಾಟ್ಫಾರ್ಮಲ್ಲಿ, ಇನ್ಸ್ಟಾಗ್ರಾಮ್ ಅನ್ನೋ ಒಂದು ಪ್ಲಾಟ್ಫಾರ್ಮಲ್ಲಿ ಅಥವಾ ಮೆಟಾ ಅಂತ ಏನು ಕರಿತೀವಿ, ಈ ಪ್ಲಾಟ್ಫಾರ್ಮ್ಗಳ ಮೂಲಕ ಬಿಸ್ನೆಸ್ ಪೇಜಿಂದ ಅಡ್ವರ್ಟೈಸ್ಮೆಂಟನ್ನು ರನ್ ಮಾಡಿರುವಂಥದ್ದು ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟ್ ಅಂತ ಕರಿತೀವಿ. ಸೊ ನೀವೆಲ್ಲ ಇದನ್ನು ಅಬ್ಸರ್ವ್ ಮಾಡಿದ್ದೇ ಮಾಡಿರ್ತೀರಾ. ಎಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಅಥವಾ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ಯೂಸ್ ಮಾಡ್ತಾ ಇರ್ತೀರಾ. ಏನು ಅಂದರೆ ನೀವೇನೋ ಸ್ಕ್ರೋಲ್ ಮಾಡ್ತಾ ಇರ್ತೀರಾ, ನಿಮಗೆ ಸಡನ್ ಆಗಿ ಒಂದು ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟ್ಸ್ ಪೋಸ್ಟರ್ಸ್ಗಳ ಮೂಲಕ, ವಿಡಿಯೋಗಳ ಮೂಲಕ, ಆಡಿಯೋಗಳ ಮೂಲಕ ಅಡ್ವರ್ಟೈಸ್ಮೆಂಟ್ ಕಾಣಿಸುವಂಥದ್ದು. ಸೊ ಇದನ್ನು sponsored advertisement social media marketing ಅಂದರೆ ಇದೆ. ಇನ್ಆರ್ಗ್ಯಾನಿಕ್ ವೇ ಆಫ್ ಮಾರ್ಕೆಟಿಂಗ್ ಅಂದರೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ಪ್ರಾಡಕ್ಟ್ನ, ನಿಮ್ಮ ಬಿಸ್ನೆಸ್ನ ಅಡ್ವರ್ಟೈಸ್ಮೆಂಟನ್ನು ರನ್ ಮಾಡುವಂತಹ ಪ್ರಾಸೆಸ್. ಸೊ ಇದನ್ನು ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಅಂತ ಕರಿತೀವಿ. ಸೊ ಅದೆಷ್ಟೋ ಜನ ಬಿಸ್ನೆಸ್ ಓನರ್ಸ್ಗಳು ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ನ ಅಡ್ವರ್ಟೈಸ್ಮೆಂಟ್ನ ರನ್ ಮಾಡಬೇಕು ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ಕೊಂಡಿರುವಂಥವ್ರು ತುಂಬ ತಪ್ಪು ಪರಿಕಲ್ಪನೆ ಅಂದ್ಕೊಂಡಿರುವಂಥದ್ದು. ನಾನು ಪೋಸ್ಟರ್ ಹಾಕ್ಬಿಡ್ತೀನಿ ಅಥವಾ ಕೆಲವೊಂದು ವೀಡಿಯೋಸ್ ಅಥವಾ ರೀಲ್ಸ್ನ ನನ್ನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡಿದರೆ ನನಗೆ ಲೀಡ್ ಜನ್ರೇಷನ್ ಆಗುತ್ತೆ, ಕ್ಲೈಂಟ್ಸ್ ಅದನ್ನು, ಕಸ್ಟಮರ್ಸ್ ಅದನ್ನು ವಾಚ್ ಮಾಡಿ ನಿಮಗೆ ಎನ್ಕ್ವೈರಿ ಮಾಡ್ತಾರೆ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಅಂತ ಅಂದ್ಕೊಂಡಿರ್ತಾರೆ. ಸೊ ಈ ಪೋಸ್ಟರ್ಸ್ ಅಥವಾ ಕಾಂಟೆಂಟ್ನ ಅಪ್ಲೋಡ್ ಮಾಡಿರುವಂಥದ್ದು ಏನಿದೆ ಅಲ್ವಾ, ವೀಡಿಯೋಸ್ನ ಅಪ್ಲೋಡ್ ಮಾಡಿರುವಂಥದ್ದು, ಇದನ್ನು ಈ ಆರ್ಗ್ಯಾನಿಕ್ ವೇ ಆಫ್ ಮಾರ್ಕೆಟಿಂಗ್ ಅಂತ ಕರಿತೀವಿ. This is not an advertisement, ಇದು ಜಸ್ಟ್ ಆರ್ಗ್ಯಾನಿಕ್ ಅಡ್ವರ್ಟೈಸ್ಮೆಂಟ್. ಅಂದರೆ ನಾವು ಏನು ಹಣವನ್ನು ಇನ್ವೆಸ್ಟ್ ಮಾಡದೆ ಅಡ್ವರ್ಟೈಸ್ಮೆಂಟ್ ಮಾಡಿರುವಂಥದ್ದು, ತುಂಬ ಲಿಮಿಟೆಡ್ ರೀಚ್ ಸಿಗುವಂಥದ್ದು, ತುಂಬ ಕಮ್ಮಿ ರೀಚ್ ಸಿಗುವಂಥದ್ದು ಆ್ಯಂಡ್ ತುಂಬ ಕಸ್ಟಮರ್ ಜನ್ರೇಷನ್ ಕೂಡ ತುಂಬ ಕಮ್ಮಿ ಆಗುವಂಥದ್ದು. ಬಟ್ ಇನ್ಆರ್ಗ್ಯಾನಿಕ್ ವೇ, ಇಲ್ಲೇ ನೋಡಿದ್ರಲ್ಲ ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟ್ ಅಂತ ನೀವೇನು ನೋಡ್ತಿರಲ್ಲ, ಇನ್ಆರ್ಗ್ಯಾನಿಕ್ ವೇಯಲ್ಲಿ ನಿಮ್ಮ ಅಡ್ವರ್ಟೈಸ್ಮೆಂಟ್ನ ರನ್ ಮಾಡಿದಾಗ ನೀವು ಎಷ್ಟು ಜನಕ್ಕೆ ನಿಮ್ಮ ಕಾಂಟೆಂಟ್ ಅಥವಾ ಅಡ್ವರ್ಟೈಸ್ಮೆಂಟ್ ರೀಚ್ ಆಗಬೇಕು, ನಿಮ್ಮ ಪ್ರಾಡಕ್ಟ್ ಇನ್ಫಾರ್ಮೇಷನ್, ನಿಮ್ಮ ಬ್ರ್ಯಾಂಡ್ ಅವೇರ್ನೆಸ್, ನಿಮ್ಮ ಪಬ್ಲಿಸಿಟಿ ಪ್ರಮೋಷನ್ ಆಗಬೇಕು ಅನ್ಕೊಂಡಿದ್ದೀರಲ್ವ, ಅದಷ್ಟು ಜನರಿಗೆ ನಿಮ್ಮ ಏರಿಯಾದಲ್ಲಿ ರೀಚ್ ಆಗುವಂತೆ ಮಾಡುವಂಥದ್ದು. That is inorganic sponsored advertisement. Social media, Facebook ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಗೂಗಲ್ ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ನಿಮ್ಮ ಟಾರ್ಗೆಟ್ ಆಡಿಯನ್ಸಸ್ಗೆ ರೀಚ್ ಮಾಡಿಸುವಂಥದ್ದು inorganic way of marketing. And having said that, ನೀವು ಆರ್ಗ್ಯಾನಿಕ್ ಆಗಿ ಮಾಡ್ತಿರೋ, ಇನ್ಆರ್ಗ್ಯಾನಿಕ್ ಆಗಿ ಮಾಡ್ತಿರೋ, ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟ್ ರನ್ ಮಾಡ್ತಿರೋ ಅಥವಾ ಜಸ್ಟ್ ನಿಮ್ಮ ಫೋಟೋಸ್, ಪ್ರಾಡಕ್ಟ್ ಫೋಟೋಸ್ ಅಥವಾ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರೋ, ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು not just the posters or photos. ಎಷ್ಟೋ ಜನ ಅನ್ಕೊಂಡಿರೋದು ನಾನು ಪೋಸ್ಟರ್ ಕ್ರಿಯೇಟ್ ಮಾಡ್ತೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ, ನಾನೊಂದು ಪ್ರಾಡಕ್ಟ್ನ ಫೋಟೋಸ್ ಕ್ರಿಯೇಟ್ ಮಾಡ್ತೀನಿ, ಅದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತೀನಿ, ಬೂಸ್ಟ್ ಮಾಡ್ತೀನಿ ಅಥವಾ ಅಡ್ವರ್ಟೈಸ್ಮೆಂಟ್ ರನ್ ಮಾಡ್ತೀನಿ ಅಂತ. ಬಟ್ ಇಲ್ಲಿ ನಮಗೆ ರೀಚ್ ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು when our content is strong. ಅಂದರೆ ಇಲ್ಲಿ ಕಾಂಟೆಂಟ್ is the king ಅಂತ ಕರಿತೀವಿ. ಏನು ಕಾಂಟೆಂಟ್ ಅಂದರೆ ನಾವೆಲ್ಲ ಪ್ರತಿನಿತ್ಯ ನಮ್ಮ ಮೊಬೈಲ್ ಫೋನ್ಸ್ಗಳಲ್ಲಿ ನೋಡುವಂಥದ್ದೇ ಕಾಂಟೆಂಟ್. ನಮ್ಮ ಫೋನ್ಸ್ಗಳಲ್ಲಿ ದಿನ ಏನು ಬಿಸ್ನೆಸ್ ಬಗ್ಗೆ ಇನ್ಫಾರ್ಮೇಷನ್ ನೋಡ್ತೀವೋ ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟಲ್ಲಿ ಅದೇ ಕಾಂಟೆಂಟ್. ಕೆಲವೊಬ್ರು ಪೋಸ್ಟರ್ಸ್ ಹಾಕಿರ್ತಾರೆ, ಕೆಲವೊಬ್ರು ವೀಡಿಯೋಸ್ ಹಾಕಿರ್ತಾರೆ, ಕೆಲವೊಬ್ರು ಜಿಪ್ ಫೈಲ್ಸ್ ಹಾಕಿರ್ತಾರೆ, ಕೆಲವೊಬ್ರು ಕ್ಯಾಟಲಾಗ್ ಅಡ್ವರ್ಟೈಸ್ಮೆಂಟ್ನ ರನ್ ಮಾಡಿರ್ತಾರೆ. ಸೊ that depends, ನಾವು ಎಷ್ಟು ಈಸಿಯಾಗಿ ನಮ್ಮ ಟಾರ್ಗೆಟ್ ಆಡಿಯನ್ಸ್ನ ಕಾನ್ಸಂಟ್ರೇಷನ್ನ ತಿರುಗಿಸ್ತೀವಿ ನಮ್ಮ ಕಡೆ ಅನ್ನೋದ್ರ ಮೇಲೆ ನಮ್ಮ ಅಡ್ವರ್ಟೈಸ್ಮೆಂಟ್ ಅವಲಂಬಿತವಾಗಿರುತ್ತೆ. ನಮ್ಮ ಅಡ್ವರ್ಟೈಸ್ಮೆಂಟ್ಗೆ ರಿಪ್ಲೈಸ್, ರೆಸ್ಪಾನ್ಸಸ್ಗಳು ಡಿಪೆಂಡ್ ಆಗಿರುವಂಥದ್ದು. ಸೊ ಹಾಗಾಗಿ ನಾವಿಲ್ಲಿ ಪೋಸ್ಟರ್ ಕ್ರಿಯೇಟ್ ಮಾಡಿದ್ರೆ ಅದು ನಮ್ಮ ಟಾರ್ಗೆಟ್ ಆಡಿಯನ್ಸ್ ಅದನ್ನು ನೋಡಿ ಅವ್ರಿಗೆ ಇಂಟ್ರೆಸ್ಟ್ ಇದ್ದು ನಮಗೆ ಎನ್ಕ್ವೈರಿ ಮಾಡೋ ಥರ ಆಗ್ಬೋದು. ನಮ್ಮ ವೀಡಿಯೋಸಲ್ಲಿ ಚೆನ್ನಾಗಿ ಸ್ಟೋರಿ ಟೆಲ್ಲಿಂಗ್ ಮಾಡಿ ಅದು ನಮ್ಮ ಪ್ರಾಡಕ್ಟ್ ಬಗ್ಗೆ, ಸರ್ವಿಸಸ್ ಬಗ್ಗೆ ಚೆನ್ನಾಗಿರೋ ಇನ್ಫಾರ್ಮೇಷನ್ ಕೊಟ್ಟಿದ್ರೆ ಅವರು ಅದ್ರ ಮೇಲೆ ರಿಯಾಕ್ಟ್ ಮಾಡ್ತಾರೆ. ವಿಡಿಯೋ ಮಾರ್ಕೆಟಿಂಗ್ ತುಂಬ ಇಂಪ್ಯಾಕ್ಟ್ ತೋರಿಸ್ತಾ ಇರುವಂಥದ್ದು ಕರೆಂಟ್ ಟ್ರೆಂಡಿಂಗಲ್ಲಿ. ರೀಲ್ಸ್ ಅಂತ ಏನು ಕರಿತೀವಿ ಅದು ಕೂಡ ಇಂಪಾರ್ಟೆಂಟ್. ರೀಲ್ಸ್ ಅಥವಾ ಶಾರ್ಟ್ ವಿಡಿಯೋ, ಎನಿಥಿಂಗ್. ಇನ್ಸ್ಟಾಗ್ರಾಮ್ ನೋಡ್ತಿದ್ರೆ ನಾವು ದಿನಕ್ಕೆ ಒಂದು 100 ವೀಡಿಯೋಸ್ ರೀಲ್ಸ್ ವಾಚ್ ಮಾಡಿದ್ರೆ ಅದರಲ್ಲಿ 20ರಿಂದ 25 ಅಡ್ವರ್ಟೈಸ್ಮೆಂಟ್ಸ್ ಆಗಿರುತ್ತೆ, ಅಡ್ವರ್ಟೈಸ್ಮೆಂಟ್ಸ್ ವೀಡಿಯೋಸ್ ಆಗಿರುತ್ತೆ. ಸೊ ಹಾಗಾಗಿ ನಾವೀಗ ಆಸ್ ಎ ಬಿಸ್ನೆಸ್ ಓನರ್ಸ್ ಏನು ಥಿಂಕ್ ಮಾಡಬೇಕು ಅಂದರೆ ನಮ್ಮ ಬಿಸ್ನೆಸ್ನ ಅಥವಾ ನಮ್ಮ ಪ್ರಾಡಕ್ಟ್ನ ಹೇಗೆ ಡಿಜಿಟಲೈಸ್ ಮಾಡಿಸೋದು, ನಮ್ಮ ಬಿಸ್ನೆಸ್ ಅಥವಾ ಪ್ರಾಡಕ್ಟ್ಗಳಿಗೆ ಹೇಗೆ ಅಡ್ವರ್ಟೈಸ್ಮೆಂಟ್ನ ರನ್ ಮಾಡಬಹುದು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಬೇಕು. ಆ್ಯಂಡ್ ಡಿಜಿಟಲ್ ಅಡ್ವರ್ಟೈಸ್ಮೆಂಟ್ ಮಾಡುವಂಥವ್ರಿಗೆ ಕೆಲವೊಂದು ಟಿಪ್ಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ನೀವಾಗೆ ಆ್ಯಡ್ಸ್ ರನ್ ಮಾಡ್ತಿರೋ ಅಥವಾ ಬೇರೆ ಯಾವುದು ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಕೈಲಿ ಕೊಟ್ಟು ಮಾಡಿಸ್ತಿರೋ ಅಥವಾ ನಮ್ಮ ಕೈಯಲ್ಲಿ Bridging Bird ಕಂಪನಿಯ ಮೂಲಕ ನಿಮ್ಮ ಬಿಸ್ನೆಸ್ಗೆ ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಮಾಡಿಸ್ಕೊಂತಿರೋ, that is secondary, ಅದು ನಿಮಗೆ ಬಿಟ್ಟಿರುವಂಥದ್ದು. ಬಟ್ ನಾನು ಕೊಡುವಂಥದ್ದು ಟಿಪ್ಸ್ ಏನು ಅಂದರೆ ನಿಮ್ಮ ಟಾರ್ಗೆಟ್ ಪ್ರಾಪರ್ ಆಗಿರಬೇಕು. ಏನು ಇದು ಟಾರ್ಗೆಟ್? ಮೊದಲನೇದು ನಮ್ಮ ಟಾರ್ಗೆಟ್ ಲೊಕೇಶನ್. ನಮ್ಮ ಟಾರ್ಗೆಟ್ ಲೊಕೇಶನ್ ಅಂದರೆ ನಾವು ಟಾರ್ಗೆಟ್ ಮಾಡ್ತಿರುವ ಕಸ್ಟಮರ್ಸ್ ಯಾವ ಲೊಕೇಶನ್ ಅಲ್ಲಿದ್ದಾರೆ. ನೀವು ರ್ಯಾಂಡಮ್ ಆಗಿ ಒಂದು ಪೋಸ್ಟರ್ ವಿಡಿಯೋ ಹಾಕ್ಬಿಟ್ಟು ಅಡ್ವರ್ಟೈಸ್ಮೆಂಟ್ ರನ್ ಮಾಡಿದ್ರೆ ಅದು ಯಾವುದೇ ಮೂಲೆಗೆ, ಪ್ರಪಂಚದ ಯಾವುದೇ ಮೂಲೆಗೆ ರೀಚ್ ಆಗ್ಬೋದು. ಬಟ್ ನಾವು ಪ್ರಾಪರ್ ಆಗಿ ಲೊಕೇಶನ್ನ ಸೆಟ್ ಮಾಡಿದ್ರೆ ಮಾತ್ರ ನಮ್ಮ ಪ್ರಾಡಕ್ಟ್ ನಮ್ಮ ಟಾರ್ಗೆಟ್ ಲೊಕೇಶನ್ ಅಲ್ಲಿದೆ, ನಿಮ್ಮ ಕಸ್ಟಮರ್ಸ್ ಜನರಲಿ ಯಾವ ಲೊಕೇಶನ್ ಇರ್ತಾರೆ ಅವ್ರಿಗೆ ರೀಚ್ ಆಗುತ್ತೆ. ಬಟ್ ನೀವು ಲೊಕೇಶನ್ ಸೆಟ್ ಮಾಡಿಲ್ಲ ಅಥವಾ ಯಾವುದೋ ಒಂದು ಡಿಫ್ರೆಂಟ್ ಲೊಕೇಶನ್ ಕೊಟ್ಟಿದ್ದೀರಾ, ಅಲ್ಲಿ ನಿಮ್ಮ ಕಸ್ಟಮರ್ಸ್ ಇಲ್ಲ, ಅಲ್ಲಿ ನಿಮ್ಮ ಪ್ರಾಡಕ್ಟ್ ಸಪ್ಲೈ ಇಲ್ಲ, ಅಲ್ಲಿ ನಿಮ್ಮ ಸರ್ವಿಸಸ್ ಕೊಡೋದಕ್ಕೆ ಆಗೋದಿಲ್ಲ, ಆವಾಗ ನಿಮ್ಮ ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಸೋಷಿಯಲ್ ಮೀಡಿಯಾ ಅಡ್ವರ್ಟೈಸ್ಮೆಂಟ್ ಫೇಲ್ ಆಗುವಂಥದ್ದು. ಎರಡನೇದಾಗಿ ಅವರ ಏಜ್ನ ಪ್ರಾಪರ್ ಸೆಟ್ ಮಾಡಬೇಕು. ಏಜ್ is nothing but ನಿಮಗೆ ಗೊತ್ತಿರುತ್ತೆ ನಿಮ್ಮ ಪ್ರಾಡಕ್ಟ್ನ ಕನ್ಸ್ಯೂಮ್ ಮಾಡುವಂಥವ್ರು, ನಿಮ್ಮ ಸರ್ವಿಸಸ್ ಅವೈಲ್ ಮಾಡುವಂಥವ್ರು ಜನರಲಿ ಯಾವ ಏಜ್ ಕ್ಯಾಟಗರಿಯಲ್ಲಿ ಬರ್ತಾರೆ, ಇದನ್ನ ಪ್ರಾಪರಾಗಿ ಸೆಟ್ ಮಾಡಬೇಕು. ನೀವು ಯಾವುದೋ ಒಂದು ರ್ಯಾಂಡಮ್ ಆಗಿ ಕೊಡ್ತೀರಾ, ನಿಮ್ಮ ಪ್ರಾಡಕ್ಟ್ ಯಾವುದೋ ಒಂದು between the age of 30 to 40 ಅಥವಾ 30 to 60 age ಲಿಮಿಟಲ್ಲಿ ಇದೆ, ಬಟ್ ನಿಮ್ಮ ಅಡ್ವರ್ಟೈಸ್ಮೆಂಟ್ ಬಿಲೋ 30 ಇಯರ್ಸ್ಗೆ ರೀಚ್ ಆಗ್ತಿದೆ ಅಂದರೆ you are wasting your money ಅಲ್ವಾ? ಡಿಜಿಟಲ್ ಮಾರ್ಕೆಟಿಂಗಲ್ಲಿ ನಿಮ್ಮ ಅಮೌಂಟ್ನ ವೇಸ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಏಜ್ನ ಪ್ರಾಪರ್ ಆಗಿ ಸೆಟ್ ಮಾಡುವಂಥದ್ದು ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಏಜ್ನ ಜೊತೆಗೆ ಜೆಂಡರ್.
ಜೆಂಡರ್ ಅಂದರೆ ಏನು? ಮೇಲ್ ಅಥವಾ ಫೀಮೇಲ್. ಇದನ್ನು ಪ್ರಾಪರಾಗಿ ಸೆಟ್ ಮಾಡಿಲ್ಲ ಅಂದರೆ ಮೆನ್ ಆರ್ ವುಮೆನ್, ಎಸ್, ಇದನ್ನು ಪ್ರಾಪರಾಗಿ ಸೆಟ್ ಮಾಡಿಲ್ಲ ಅಂದರೆ ನಿಮ್ಮ ಪ್ರಾಡಕ್ಟ್ ಬರೀ ಮೆನ್ಗೆ ಆಗಿದ್ದು ನಿಮ್ಮ ಅಡ್ವರ್ಟೈಸ್ಮೆಂಟ್ ವಿಮೆನಿಗೆ ರೀಚ್ ಆದರೆ you will fail. ನಿಮ್ಮ ಪ್ರಾಡಕ್ಟ್ ವಿಮೆನ್ಗಾಗಿದ್ದು ಮೆನ್ನಿಗೆ ರೀಚ್ ಆದರೆ you will fail. ಅಥವಾ ನಿಮ್ಮ ಪ್ರಾಡಕ್ಟ್ ಇಬ್ಬರಿಗೂ ಸೀಮಿತ ಆಗಿದೆ ಅನ್ನಂಗಿದ್ರೆ ನೀವು ಆ್ಯಡ್ನ ಲಾಂಚ್ ಮಾಡಬೇಕಾದ್ರೆ ಬೋತ್ ಅಂತ ಕೊಟ್ಟಿರಬೇಕು, ಮೆನ್ ಆ್ಯಂಡ್ ವಿಮೆನ್ ಬೋತ್ ಕೊಟ್ಟಿರಬೇಕು. ಈ ಆಪ್ಷನ್ನ ಪ್ರಾಪರಾಗಿ ಸೆಟ್ ಮಾಡಿದಾಗ ಮಾತ್ರ ನಿಮ್ಮ ಪ್ರಾಡಕ್ಟ್ ಪ್ರಾಪರ್ ಆಗಿ ನಿಮ್ಮ ಅಡ್ವರ್ಟೈಸ್ಮೆಂಟ್ ರೀಚ್ ಆಗುವಂಥದ್ದು. ಇದರ ಜೊತೆಗೆ ನಿಮ್ಮ ಕಸ್ಟಮರ್ಸ್ನ ಇಂಟ್ರೆಸ್ಟ್ ಏನು, ಅವರ ಬಿಹೇವಿಯರ್ ಹೇಗಿದೆ, ಇದೆಲ್ಲದನ್ನ ಆಧಾರವಾಗಿ ಇಟ್ಕೊಂಡು ಅಡ್ವರ್ಟೈಸ್ಮೆಂಟ್ನ ರನ್ ಮಾಡ್ತೀವಿ. ಸೊ ಹಾಗಾಗಿ ನಿಮಗೆ ಆಗುವಂಥದ್ದು ಇಲ್ಲಿ ಟಾರ್ಗೆಟ್ ಬೇಸ್ಡ್ ಮಾರ್ಕೆಟಿಂಗ್. ಏನು ಟಾರ್ಗೆಟ್ ಬೇಸ್ಡ್ ಮಾರ್ಕೆಟಿಂಗ್ ಅಂದರೆ, ಯಾರು ಈ ಟೈಮಲ್ಲಿ ನಿಮ್ಮ ಪ್ರಾಡಕ್ಟ್ನ ನೋಡ್ತಾ ಇದ್ದಾರೆ, ಅದರ ಬಗ್ಗೆ ಇಂಟ್ರೆಸ್ಟ್ ತೋರಿಸಿದ್ದಾರೆ, ಅದ್ರ ರಿಲೇಟೆಡ್ ಕಾಂಟೆಂಟ್ನ ಜಾಸ್ತಿ ಕನ್ಸ್ಯೂಮ್ ಮಾಡಿದ್ದಾರೆ ಅನ್ನೋ ಒಂದು ಆಧಾರದ ಮೇಲೆ ಈ ಮೆಟಾ ಅಥವಾ ಗೂಗಲ್ ಏನು ಮಾಡುತ್ತೆ, ಅವರಿಗೆ ಮಾತ್ರ ನಿಮ್ಮ ಅಡ್ವರ್ಟೈಸ್ಮೆಂಟ್ನ ತೋರಿಸಿ ನಿಮಗೆ ಲೀಡ್ ಜನರೇಷನ್ ಹಾಗೂ ಕಸ್ಟಮರ್ ಜನರೇಷನ್ನ ಮಾಡುವಂಥದ್ದು. That is the power of digital marketing or social media marketing. So digital marketing ಬಗ್ಗೆ ಮಾತಾಡ್ತಾ ಹೋದರೆ ತುಂಬ ಮಾತಾಡ್ಬೋದು, because there are multiple types of digital marketing. ನಿಮ್ಮ ಪ್ರಾಡಕ್ಟ್ನ, ನಿಮ್ಮ ಸರ್ವಿಸಸ್ನ, ನಿಮ್ಮ ಟಾರ್ಗೆಟ್ ಆಡಿಯನ್ಸ್ ಯಾರಿದ್ದಾರೆ, ನಿಮ್ಮ ಕಸ್ಟಮರ್ಸ್ ಯಾರಿದ್ದಾರೆ, ಅವರಿಗೆ ರೀಚ್ ಮಾಡಿಸ್ಬೇಕು. Because everybody is using mobile. ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತಿರ್ತಾರೆ, ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ಯೂಸ್ ಮಾಡ್ತಾರೆ, ಎಲ್ಲರೂ ಇಂಟರ್ನೆಟಲ್ಲೇ ಮ್ಯಾಕ್ಸಿಮಮ್ ಟೈಮ್ನ ಒಂದು ದಿನದಲ್ಲಿ ಸ್ಪೆಂಡ್ ಮಾಡ್ತಾರೆ. ನಿಮಗೆ ಇವಾಗಲೇ ಗೊತ್ತು, because ನಾವು ಅದನ್ನು ಮಾಡ್ತೀವಿ, ನೀವು ಅದನ್ನು ಮಾಡ್ತಾ ಇದ್ದೀರಾ. ಸೊ ಇದನ್ನ ಯುಟಿಲೈಸ್ ಮಾಡಿಕೊಂಡು ಆ್ಯಸ್ ಅ ಬಿಸ್ನೆಸ್ ಓನರ್ಸ್ ನಮ್ಮ ಪ್ರಾಡಕ್ಟ್ ಈ ಟೈಮಲ್ಲಿ ಯಾರು ನೋಡ್ತಾ ಇದ್ದಾರೆ, ಯಾರು ಸರ್ಚ್ ಮಾಡ್ತಿದ್ದಾರೆ ಆನ್ಲೈನಲ್ಲಿ, ಅವರಿಗೆ ನಿಮ್ಮ ಪ್ರಾಡಕ್ಟ್ ಇನ್ಫಾರ್ಮೇಷನ್ ಆ ಟೈಮಲ್ಲಿ ಅವ್ರ ಮೊಬೈಲಲ್ಲಿ ಕಾಣಿಸೋ ಥರ ಮಾಡಿದ್ರೆ we are in, we get a customers. ಏನಾಗುತ್ತೆ, ನಮ್ಮ ಇಂಟೆನ್ಷನ್ ನಿಮಗೆ ಕಸ್ಟಮರ್ಸ್ನ ಜನರೇಟ್ ಮಾಡಿಕೊಡುವಂಥದ್ದು ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಮೂಲಕ. ಒಂದ್ಸಲ ಲೀಡ್ ಜನರೇಟ್ ಆಯಿತು, ಎನ್ಕ್ವೈರಿ ಜನರೇಟ್ ಆಯಿತು, you talk to them, ನಿಮ್ಮ ಟೆಲಿಕಾಲಿಂಗ್ ಟೀಮ್ ಜೊತೆ ಅವ್ರನ್ನ ಮಾತಾಡಿಸಿ, ನೀವೇ ಮಾತಾಡಿ, ನಿಮ್ಮ ಸೇಲ್ಸ್ ಟೀಮ್ ಅವ್ರ ಜೊತೆ ಮಾತಾಡಿ, ಡೀಲ್ ಕ್ಲೋಸ್ ಮಾಡ್ಕೊಳ್ಳಿ, ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. And this can happen very easily through social media marketing. ನಿಮ್ಗೇನಾದರೂ ನಿಮ್ಮ ಬಿಸ್ನೆಸ್ಗೆ, ನಿಮ್ಮ ಪ್ರಾಡಕ್ಟ್ಗೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡಿಸ್ಬೇಕು, ಆನ್ಲೈನ್ ಅಡ್ವರ್ಟೈಸ್ಮೆಂಟ್ನ ರೇಸ್ ಮಾಡಿಸ್ಬೇಕು, ಪಬ್ಲಿಸಿಟಿ ಮಾಡಿಸ್ಬೇಕು ನಿಮ್ಮ ಲೊಕೇಶನಲ್ಲಿ, ಸೊ ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಅನ್ನಂಗಿದ್ರೆ ನಮ್ಮನ್ನು ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದರ ಜೊತೆಗೆ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದರೆ, ನಾವು ನಿಮ್ಮ ಬಿಸ್ನೆಸ್ಗಳಿಗೆ ಯಾವ ತರಹದ ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ಕೊಡ್ತೀವಿ, ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಹೇಗೆ ಮಾಡ್ತೀವಿ ಅನ್ನೋದು ಒಂದು ಕಾನ್ಸೆಪ್ಟ್ ಮೇಲೆ ಇದೇ ಬುಧವಾರ, that is 21st of August, 21st of August Wednesday ಸಂಜೆ 7 ಗಂಟೆಗೆ ಸರಿಯಾಗಿ ನಮ್ಮ ಸಂಸ್ಥೆಯ ಕಡೆಯಿಂದ ಒಂದು ಸಣ್ಣ webinar, hardly 90 minutes webinar ಇರುತ್ತೆ. ಇದು ಯಾವುದೇ ಸೇಲ್ಸ್ ವೆಬಿನಾರ್ ಅಲ್ಲ, ಯಾವುದೇ ಸೇಲ್ಸ್ ವೆಬಿನಾರ್ ಅಲ್ಲ. ಅಂದರೆ ನಿಮ್ಮ ಪ್ರಾಡಕ್ಟ್ಗೆ, ನಿಮ್ಮ ಬಿಸ್ನೆಸ್ಗೆ ಹೇಗೆ ಡಿಜಿಟಲ್ ಮಾರ್ಕೆಟಿಂಗ್ ನಾವು ಮಾಡ್ಕೊಡ್ತೀವಿ ಅನ್ನೋದ್ರ ಮೇಲೆ ಒಂದು ಸಣ್ಣ ಪ್ರೆಸೆಂಟೇಷನ್ ಸೆಷನ್ ಇರುತ್ತೆ, ಪ್ರಾಕ್ಟಿಕಲ್ ಸೆಷನ್ ಇರುತ್ತೆ. ನೀವು ಇದನ್ನು ಅಟೆಂಡ್ ಮಾಡಿದ್ರೆ ಖಂಡಿತವಾಗ್ಲೂ you will get an idea, ನಾನು ಡಿಜಿಟಲ್ ಮಾರ್ಕೆಟಿಂಗ್ ಮಾಡಿಸ್ಬೋದು ಬೇಡ, ಅಥವಾ ನಾನು ಬ್ರಿಡ್ಜಿಂಗ್ ಬರ್ಡ್ ಜೊತೆ ಡಿಜಿಟಲ್ ಮಾರ್ಕೆಟಿಂಗ್ನ ಮಾಡಿಸ್ಬೋದು ಬೇಡ. Because ನಿಮಗೆ ಗೊತ್ತಾಗತ್ತೆ ಹೆಂಗೆ ವರ್ಕ್ ಆಗುತ್ತೆ, ನಾವು ಕಸ್ಟಮರ್ಸ್ನ ಹೆಂಗೆ ರೀಚ್ ಮಾಡಿಸ್ತೀವಿ ಪ್ರಾಕ್ಟಿಕಲಿ, ಜೊತೆಗೆ ನೀವು ಎಷ್ಟು ಸ್ಪೆಂಡ್ ಮಾಡಬೇಕಾಗ್ಬೋದು, ಎಷ್ಟು ಖರ್ಚು ಬರುತ್ತೆ ನಿಮಗೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಇರುತ್ತೆ. ಖಂಡಿತ ಇದನ್ನು ಅಟೆಂಡ್ ಮಾಡಿ ಇನ್ಫಾರ್ಮೇಷನ್ ತಗೊಳ್ಳಿ, ಯಾವುದೇ ಪೇಮೆಂಟ್ನ ಅವಶ್ಯಕತೆ ಇಲ್ಲ. ಇಂಟ್ರೆಸ್ಟ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ಇದೇ ಮೆಸೇಜ್ ನಾನೇನು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ದೀನಿ ಹೈ ಅಂತ ರಿಪ್ಲೈ ಮಾಡಿ. ನಮ್ಮ ಟೀಮ್ ಕಡೆಯಿಂದ ನಿಮಗೆ ಕಾಲ್ ಬರುತ್ತೆ, ಲಿಂಕ್ ಕಳಿಸ್ತಾರೆ. ವೆನ್ಸ್ಡೇ ಕರೆಕ್ಟಾಗಿ 7 o'clockಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಸೈನಿಂಗ್ ಆಫ್ ನಾವು. Thank you so much.